ಪ್ರಪನ್ನೋಸ್ಮಿ. ಕಮಲೇ ಕಮಲಾಲಯೇ ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ, ತ್ರಾಹಿ ತ್ರಾಹಿ.
ಓಂ ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಲಲಿತಾ ಸಹಸ್ರನಾಮದ ಮೊದಲನೇ ಶ್ಲೋಕವನ್ನು ವಿವರಣೆ ಕೊಡೋಣ ಅಂತಿದ್ದೀನಿ. ನನಗೇನು ಸಾಧ್ಯ ಆಗುತ್ತೋ, ಎಷ್ಟಾಗುತ್ತೆ ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ವಿವರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಈ ಶ್ಲೋಕದ ಅರ್ಥನ ವ್ಯಾಖ್ಯಾನ ಮಾಡಬೇಕು ಅಂತೇನೆ. ಅದಕ್ಕೆ ಮೊದಲು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಗೆ ಏನಾದ್ರು ಇತ್ತು ಅಂದರೆ ಕಾಮೆಂಟ್ ಮಾಡಿ. ಮುಂದುವರಿಯೋಣ. ಇಲ್ಲಿ ಲಲಿತಾ ಸಹಸ್ರನಾಮದ ಮೊದಲನೇ ಶ್ಲೋಕ ದೇವಿ ಲಲಿತೆಯ ದಿವ್ಯ ಗುಣಗಳು ಮತ್ತು ಅವಳ ಉಗಮ ಮತ್ತು ಉದ್ದೇಶವನ್ನು ವರ್ಣಿಸುವ ಒಂದು ಶಕ್ತಿಶಾಲಿ ಆವಾಹನೆಯಾಗಿದೆ. ಈ ಶ್ಲೋಕದಲ್ಲಿರುವ ಹೆಸರುಗಳು ಅವಳ ಸರ್ವೋಚ್ಚ ಮಾತೃತ್ವ, ಅವಳ ರಾಜಸೀ ಸಾರ್ವಭೌಮತ್ವ, ಅವಳ ಸಿಂಹಾಸನ, ಅವಳ ರಹಸ್ಯಮಯ ಉಗಮ ಮತ್ತು ಅವಳ ದಿವ್ಯ ಧ್ಯೇಯವನ್ನು ಸಾರುತ್ತೆ. ಈ ವಿವರಣೆಯಲ್ಲಿ ಪ್ರತಿ ಪದದ ವ್ಯಾಕರಣ, ತಾತ್ವಿಕ ಮತ್ತು ಶಾಸ್ತ್ರೀಯ ಅರ್ಥಗಳನ್ನು ವಿವರಣೆ ಮಾಡೋಣ. ಇಲ್ಲಿ ಮೊದಲನೇದಾಗಿ ಓಂ ಅಂತ. ಇಲ್ಲಿ ಓಂ ಎಂಬ ಪವಿತ್ರ ಶಬ್ದ ಪರಬ್ರಹ್ಮ, ಸರ್ವೋಚ್ಚ ಚೈತನ್ಯ, ಅಂದರೆ ಪರಬ್ರಹ್ಮ ಅಂದರೆ ಸರ್ವೋಚ್ಚ ಚೈತನ್ಯ ಅಂತ ಇದರ ಪ್ರತೀಕ ಆಗಿದೆ. ಇದು ಸೃಷ್ಟಿ, ಸ್ಥಿತಿ, ಲಯ ಇದರ ಸಂಕೇತ ಆಗಿದೆ. ಆದ್ದರಿಂದ ಈ ತಾತ್ವಿಕ ಮಹತ್ವ ಏನಪ್ಪ ಅಂದರೆ, ಉಪನಿಷತ್ತುಗಳಲ್ಲಿ ಓಂ ಅನ್ನೋ ಬ್ರಹ್ಮನ ಧ್ವನಿ ರೂಪ ಅಂತ ವರ್ಣಿಸಲಾಗಿದೆ. ಅಂದರೆ ಬ್ರಹ್ಮನ ಬ್ರಹ್ಮನ ಧ್ವನಿ ರೂಪ ಅಂತಂದರೆ ವಿಶೇಷವಾಗಿ ಓಂಕಾರವನ್ನು ಉಚ್ಚಾರಣೆ ಮಾಡಿದ್ರೆ ಬ್ರಹ್ಮನ ಒಂದು ನಿಸ್ವರೂಪ, ಅಂದರೆ ನಿರ್ ನಿರ್ಗುಣ ರೂಪವನ್ನು ನಾವು ಕಂಡುಕೋಬಹುದು.
ಇಲ್ಲಿ ಮಾಂಡೂಕ್ಯ ಉಪನಿಷತ್ತಿನ ಪ್ರಕಾರ ಓಮನ್ನು ಆ ಉ ಮ ಎಂದು ವಿವರಿಸಲಾಗಿದೆ. ಇದು ಏನಪ್ಪ ಈ ಮೂರು ಅಕ್ಷರ ಅಂದರೆ, ಇದು ಜಾಗೃತ, ಸ್ವಪ್ನ ಮತ್ತು ಸುಷುಪ್ತಿಯ ಅವಸ್ಥೆಗಳನ್ನು ಪ್ರತಿನಿಧಿಸುತ್ತೆ. ತಂತ್ರಶಾಸ್ತ್ರದಲ್ಲಿ ಇದು ಶಕ್ತಿಯೊಂದಿಗೆ ಸಂಬಂಧಿಸಿದೆ. ಯಾವುದೇ ಬ್ರಹ್ಮಾಂಡವನ್ನು ಚಲಿಸುವ ಶಕ್ತಿ ಮತ್ತು ಈ ಲಲಿತಾದೇವಿಯ ಪರಾಶಕ್ತಿ ಸ್ವರೂಪಳಾಗಿದ್ದಾಳೆ. ಯಾರು? ಲಲಿತಾದೇವಿ ಪರಾಶಕ್ತಿಯ ಸ್ವರೂಪಳಾಗಿದ್ದಾಳೆ ಮತ್ತು ಈ ಪವಿತ್ರ ಶಬ್ದದಿಂದ ಆಹ್ವಾನಿಸಲ್ಪಡುತ್ತಾಳೆ. ಓಂಕಾರದಿಂದ ಲಲಿತಾ ಆವಾಹನೆಯಾಗುತ್ತೆ. ಮತ್ತು ಇಲ್ಲಿ ಶ್ರೀಮಾತಾ ಪದವಿಭಜನೆ ಹೇಗಪ್ಪ ಅಂತಂದರೆ, ಶ್ರೀಹಿ ಶುಭ ಮತ್ತು ಐಶ್ವರ್ಯ, ಮಾತಾ ಅಂದರೆ ತಾಯಿ. ಇದರ ಅರ್ಥ ಏನಪ್ಪ ಅಂದರೆ, ಲಲಿತಾದೇವಿಯು ಬ್ರಹ್ಮಾಂಡದ ಸರ್ವೋಚ್ಚ ತಾಯಿ ಅಂತ ಹೇಳ್ಬೋದು. ಅವಳು ಎಲ್ಲವನ್ನು ಎಲ್ಲರನ್ನೂ ಪೋಷಿಸುತ್ತಾಳೆ ಮತ್ತು ಪಾಲಿಸುತ್ತಾಳೆ. ಯಾರ ಥರ? ಒಬ್ಬ ತಾಯಿಯಂತೆ. ಇಡೀ ಬ್ರಹ್ಮಾಂಡಕ್ಕೆ ತಾಯಿಯಂತೆ ಅಂತ ಹೇಳೋದಕ್ಕಿಂತ ತಾಯಿ ಅಂತಲೇ ಹೇಳಬೇಕು. ಇಲ್ಲಿ ಶಾಸ್ತ್ರೀಯ ಉಲ್ಲೇಖ ಏನಪ್ಪ ಹೇಳಿದೆ ಅಂದರೆ, ದೇವಿ ಭಾಗವತ ಪುರಾಣದಲ್ಲಿ ಅವಳನ್ನು ಆದಿಶಕ್ತಿ ಅಂದರೆ ಪ್ರಾಥಮಿಕ ಮೊದಲನೇ ಶಕ್ತಿ ಅಂತ, ಪ್ರಾಥಮಿಕ ಶಕ್ತಿ ಅಂತ, ಅಂದರೆ ಹುಟ್ಟಿದ್ದು ಇವಳಿಂದನೇ ಎಲ್ಲ ಅನ್ನೋದು ಇದು ಪ್ರತಿನಿಧಿಸುತ್ತೆ. ತ್ರಿಪುರ ರಹಸ್ಯ ಪ್ರಕಾರ ಬ್ರಹ್ಮಾಂಡದ ಎಲ್ಲ ಶಕ್ತಿಯಿಂದ ಹೊರ ಬ್ರಹ್ಮಾಂಡ ಎಲ್ಲ ಶಕ್ತಿಯಿಂದ ಹೊರಹೊಮ್ಮುತ್ತೆ ಮತ್ತು ಲಲಿತಾ ಶಕ್ತಿಯ ಸರ್ವೋಚ್ಚ ಸ್ವರೂಪ. ಆದ್ದರಿಂದ ಈ ಬ್ರಹ್ಮಾಂಡ ಅಂದರೆ ಲಲಿತಾ ಶಕ್ತಿಯ ಸರ್ವೋಚ್ಚ ಸ್ವರೂಪ ಅಂತಲೇ ಹೇಳಬಹುದು. ಈ ತಾತ್ವಿಕ ಅರ್ಥ ಏನಪ್ಪ ಇದ್ರದ್ದು ಅಂತಂದರೆ, ಅವಳು ಎಲ್ಲ ಭೇದಗಳನ್ನು ಮೀರಿದವಳು, ಎಲ್ಲ ದೇವತೆಗಳು ಮತ್ತು ಜೀವಿಗಳ ತಾಯಿ ಅಂತ ಹೇಳ್ಬೋದು. ಎರಡನೇದಾಗಿ ಏನಪ್ಪ ಅಂದರೆ, ಅವಳು ಐಶ್ವರ್ಯ ಮತ್ತು ಲಕ್ಷ್ಮಿ ಮತ್ತು ಆಧ್ಯಾತ್ಮಿಕ ಜ್ಞಾನ ಅಂದರೆ ಸರಸ್ವತಿ ಎರಡನ್ನೂ ಪ್ರತಿನಿಧಿಸ್ತಾಳೆ ಅಂತ. ಅಂದರೆ ಲಕ್ಷ್ಮಿ ಮತ್ತು ಸರಸ್ವತಿ ಇಬ್ಬರನ್ನೂ ಪ್ರತಿನಿಧಿಸ್ತಾಳೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮೂರನೇದಾಗಿ ಏನು ಹೇಳಿದೆ? ಮೂರನೇದು ಶ್ರೀ ಮಹಾರಾಜ್ಞಿ, ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಅಂತ.
ಇಲ್ಲಿ ಶ್ರೀಹಿ ದಿವ್ಯ ವೈಭವ, ಮಹಾ ಅಂದರೆ ಮಹಾನ್ ದೊಡ್ಡ, ರಾಜ್ಞೆ ಅಂದರೆ ರಾಣಿ ಅಂದರೆ ಆಳ್ವಿಕೆ ಅಂತ ಅರ್ಥ. ಏನಪ್ಪ ಇಲ್ಲಿ ಅಂದರೆ, ಅವಳು ಬ್ರಹ್ಮಾಂಡದ ಸರ್ವೋಚ್ಚ ರಾಣಿ, ಎಲ್ಲ ಲೋಕಗಳನ್ನು ಆಳುವವಳು. ಅವಳು ಕೇವಲ ರಾಣಿಯಲ್ಲ, ಮಹಾರಾಣಿ, ಸರ್ವೋಚ್ಚ ಸಾರ್ವಭೌಮ ರಾಣಿ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಈ ಶಾಸ್ತ್ರೀಯ ಉಲ್ಲೇಖ ಏನಪ್ಪ ಅಂದರೆ, ಶ್ರೀ ಲಲಿತಾ ತ್ರಿಶತಿಯಲ್ಲಿ ಅವಳನ್ನು ಶ್ರೀಚಕ್ರದ ರಾಣಿ ಅಂತ ವರ್ಣಿಸಲಾಗಿದೆ. ಇದು ಬ್ರಹ್ಮಾಂಡವನ್ನು ಪ್ರತಿನಿಧಿಸುವ ರಹಸ್ಯ ಮಂತ್ರ. ದೇವಿ ಮಹಾತ್ಮೆಯಲ್ಲಿ ಅವಳನ್ನು ಈಶ್ವರಿ, ಸರ್ವೋಚ್ಚ ಆಳ್ ಆಳ್ವಿಕೆ ಅಂದರೆ ಈಶಿತ್ವ ಅಂದರೆ ಆಳೋದು ಅಂತ. ಆದ್ದರಿಂದ ಆ ಆ ತತ್ವವನ್ನು ಹೊಂದಿರತಕ್ಕಂಥವಳು ಇವಳು ಅಂತ, ಅಂದರೆ ಎಲ್ಲರನ್ನೂ ಆಳತಕ್ಕಂಥವಳು ಅಂತ. ಆದ್ದರಿಂದ ಇದು ದೇವಿಯ ಮಹಾತ್ಮೆಯಲ್ಲಿ ಅವಳನ್ನ ಈಶ್ವರಿ ಅಂತ ಅದಕ್ಕೆ ಸಂಬೋಧನೆ ಮಾಡಿದ್ದಾರೆ. ಶ್ರೀಮತು ಅಂದರೆ ಶ್ರೀಮತ್ ಸಿಂಹಾಸನೇಶ್ವರಿ. ಪದವಿಭಾಜನೆ ಏನು? ಶ್ರೀಮತು ಪರಮಪೂಜ್ಯ ಮತ್ತು ಶ್ರೀಯನ್ನು ಅಂದರೆ ಲಕ್ಷ್ಮಿಯನ್ನು ಹೊಂದಿರತಕ್ಕಂಥವಳು ಅಥವಾ ಶ್ರೇಷ್ಠಳು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇಲ್ಲಿ ಸಿಂಹಾಸನ, ಸಿಂಹಾಸನದ ಅಥವಾ ಸಿಂಹದ ಆಸನ ಅಂದರೆ ಸಿಂಹನ ಸಿಂಹದ ಆಸನ ಅಂತಲೇ ಯಾಕೆ ಹೇಳೋದು ಅಂದರೆ, ಇಲ್ಲಿ ಮುಖ್ಯವಾಗಿ ರಾಜ ವನಗಳ ರಾಜ ಯಾರು? ಸಿಂಹ. ಅವನನ್ನು ಪ್ರತಿನಿಧಿಸ್ತಕ್ಕಂಥದ್ದು ಸಿಂಹಾಸನ. ಆದ್ದರಿಂದ ಅವನ ಆಸನವನ್ನು ಹೊಂದತಕ್ಕಂಥವ್ರು ರಾಜ, ರಾಣಿ. ಇಲ್ಲಿ ಈಶ್ವರಿ ಸರ್ವೋಚ್ಚ ದೇವಿ. ಅರ್ಥ ಏನಪ್ಪ ಅಂದರೆ, ಅವಳು ಸಿಂಹಾಸನದ ಮೇಲೆ ವಿರಾಜಮಾನಳಾಗಿದ್ದಾಳೆ. ಇದು ಬ್ರಹ್ಮಾಂಡದ ಶಕ್ತಿಗಳ ಮೇಲೆ ಪೂರ್ಣ ನಿಯಂತ್ರಣವನ್ನು ಸೂಚಿಸುತ್ತೆ. ಸಿಂಹಾಸನವು ಶ್ರೀಚಕ್ರವನ್ನು ಪ್ರತಿನಿಧಿಸುತ್ತೆ. ಅಲ್ಲಿ ಅವಳು ಬಿಂದುವಿನಲ್ಲಿ ಕೇಂದ್ರ ಬಿಂದು ಇಲ್ಲಿ ವಾಸ ಮಾಡ್ತಾಳೆ. ಸಾಂಕೇತಿಕವಾಗಿ ಏನು ಹೇಳುತ್ತಂದ್ರೆ, ಸಿಂಹಾಸನವು ಅವಳ ನಿರ್ಭಯತೆ, ಅಂದರೆ ಸಿಂಹದಂತೆ ನಿರ್ಭಯತೆ. ಮೃಗೋರ ಭೀಮ ಕುಚರೋ ಗಿರಿಷ್ಠಾಃ ಅಂದೇನು, ಮೃಗದಂತೆ ನಿರ್ಭಯವಾಗಿ, ಕುಚರಃ ಅಂದರೆ ಅಡವಿಗಳಲ್ಲಿ, ಗಿರಿ ಗಿರಿಷ್ಠಾಹ ಗಿರಿಗಳಲ್ಲಿ ಓಡಾಡ್ತಕ್ಕಂಥವ್ರು ಯಾರು? ಸಿಂಹ ಒಂದೇ. ಆ ರೀತಿಯಲ್ಲಿರ್ತಕ್ಕಂಥವಳು ಅಂತ ಹೇಳ್ಬಿಟ್ಟು ಸಿಂಹ ಅವಳ ನಿರ್ಭಯತೆ ಮತ್ತು ಬ್ರಹ್ಮಾಂಡದ ಮೇಲಿನ ಅಧಿಕಾರ ಸೂಚಿಸುತ್ತೆ. ಇಲ್ಲಿ ದೇವಿ ಉಪನಿಷತ್ತಿನಲ್ಲಿ ಅವಳನ್ನ ಭುವನೇಶ್ವರಿ ಅಂತ ಕರೀಲಾಗುತ್ತೆ. ಇದರರ್ಥ ಬ್ರಹ್ಮಾಂಡದ ಸಾರ್ವಭೌಮತ್ವ ಅಥವಾ ಆಳ್ವಿಕೆ ಅಂತ ಹೇಳ್ಬೋದು. ಈ ಚಿದಗ್ನಿಕುಂಡ ಸಂಭೂತ, ಇಲ್ಲಿ ಮೂರು ಪದ. ಚಿದಗ್ನಿ, ಚಿತು, ಅಗ್ನಿ, ಕುಂಡ, ಸಂಭೂತ, ಒಟ್ಟು ನಾಲ್ಕು ಅಕ್ಷರಗಳ ಪದ ಇದು. ಚಿತು ಅಂದರೆ ಚೈತನ್ಯ, ಅಗ್ನಿ ಅಂದರೆ ಅಗ್ನಿ ಬೆಂಕಿ, ಕುಂಡ ಅಂದರೆ ಪವಿತ್ರವಾಗಿರ್ತಕ್ಕಂಥ ಹೋಮವನ್ನು ಮಾಡ್ತಕ್ಕಂಥ ಕುಂಡ ಅಥವಾ ಗರ್ಭ ಅಂತ ಹೇಳ್ಬಿಟ್ಟು ಹೇಳಬಹುದು. ಇಲ್ಲಿ ಸಂಭೂತ ಜನಿಸಿದವಳು, ಹೊರಹೊಮ್ಮಿದವಳು ಅಂದರೆ ಅವಳು ಚೈತನ್ಯದ ಅಗ್ನಿಯಿಂದ ಜನಿಸಿದವಳು. ಅಗ್ನಿಕುಂಡವು ಜ್ಞಾನದ ಅಗ್ನಿ, ಅಗ್ನಿಯನ್ನ ಪ್ರತಿಪಾದನೆ ಮಾಡುತ್ತೆ, ಜ್ಞಾನಾಗ್ನಿಯನ್ನು ಪ್ರತಿಪಾದನೆ ಮಾಡುತ್ತೆ. ಇದು ಆತ್ಮವನ್ನು ಶುದ್ಧಿಗೊಳಿಸುತ್ತದೆ. ಮುಖ್ಯವಾಗಿ ನಮ್ಮ ಆತ್ಮ ಶುದ್ಧ ಆಗಬೇಕು ಅಂತಂದ್ರೆ ನಮ್ಮ ನಮ್ಮ ಆತ್ಮದಲ್ಲಿ ಮಣಿಪುರ ಚಕ್ರದಲ್ಲಿ ಇವಳನ್ನು ಆವಾಹನೆ ಮಾಡಿದಾಗ ಈ ತತ್ವ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಬೇಕು. ಆಗ ನಮ್ಮ ಜ್ಞಾನಾಗ್ನಿ ಉದ್ದೀಪನವಾಗುತ್ತೆ ಅಂತ. ಅವಳು ಸ್ವಯಂ ಪ್ರಕಟಿತ ಶಕ್ತಿ, ಭಕ್ತರಿಗೆ ಸಹಾಯ ಮಾಡಲು ಪ್ರಕಟವಾದವಳು ಅಂತ ಹೇಳ್ಬಿಟ್ಟು. ಇಲ್ಲಿ ಶಾಸ್ತ್ರೀಯ ಉಲ್ಲೇಖ ಏನು ಅಂದರೆ, ದೇವಿ ಭಾ ಭಾಗವತದ ಪ್ರಕಾರ ಅವಳು ದಿವ್ಯ ಋಷಿಗಳು ರಚಿಸಿದ ಪವಿತ್ರ ಅಗ್ನಿಕುಂಡದಿಂದ ಹೊರಹೊಮ್ಮಿದವಳು. ಋಗ್ವೇದದಲ್ಲಿ ಅಗ್ನಿಯನ್ನ ದಿವ್ಯ ಇಚ್ಛೆಯ ವಾಹಕ ಅಂತ ವರ್ಣಿಸಲಾಗಿದೆ. ಲಲಿತಾ ಈ ಬ್ರಹ್ಮಾಂಡದ ಶಕ್ತಿಯನ್ನ ಪ್ರತಿಪಾದನೆ ಮಾಡ್ತಾಳೆ. ಆದ್ದರಿಂದ ಇಲ್ಲಿ ದೇವ್ ಮುಖ್ಯವಾಗಿ ಮೂರನೇದಾಗಿ ಏನಪ್ಪ ಅಂದರೆ ದೇವಕಾರ್ಯ ಸಮುದ್ಯತ, ದೇವತೆಗಳ ಕಾರ್ಯವನ್ನು ಅವರ ಇಚ್ಛೆಯನ್ನು ಪೂರೈಸ್ತ ಪೂರೈಸ್ತಕ್ಕಂಥವಳು, ಅದಕ್ಕೋಸ್ಕರ ಹುಟ್ಟಿದವಳು ಅಂತ. ಇಲ್ಲಿ ದೇವ ಅಂತಂದೇ ದೇವತೆಗಳು, ಕಾರ್ಯ ಅಂದರೆ ಕರ್ತವ್ಯ, ಸಮುದ್ಯತ ಅಂದರೆ ತೊಡಗಿದವಳು, ಸಿದ್ಧಳಾಗಿರ್ತಕ್ಕಂಥವಳು. ಅರ್ಥ, ಅವಳು ದಿವ್ಯ ಕಾರ್ಯಗಳನ್ನು ಪೂರೈಸಲು ಸದಾ ತೊಡಗಿರುತ್ತಾಳೆ. ಅವಳು ಧರ್ಮವನ್ನು ನ್ಯಾಯವನ್ನು ಸ್ಥಾಪಿಸಲು ಮತ್ತು ಭಕ್ತರನ್ನು ಆಶೀರ್ವಾದಿಸಲು ಅವಳು ಉತ್ಪತ್ತಿಯಾಗಿದ್ದಾಳೆ ಅಂತ. ಇಲ್ಲಿ ಭಂಡಾಸುರನ್ನ ವಧಕ್ಕೋ ವಧೆ ಮಾಡೋದಕ್ಕೋಸ್ಕರ ಇವಳು ಹುಟ್ಟಿದವಳು ಅಂತ ಇದರರ್ಥ. ದೇವಕಾರ್ಯ ಸಮುದ್ಯತ ಅಂದರೆ ದೇವತೆಗಳನ್ನು ಯಾರಿಂದ ರಕ್ಷಿಸಬೇಕು? ಭಂಡಾಸುರನಿಂದ. ಅದಕ್ಕೋಸ್ಕರ ಅದಕ್ಕೆ ಹುಟ್ಟಿದವಳು ಅಂತ ಹೇಳ್ಬಿಟ್ಟು ಹೇಳಬಹುದು. ಶಾಸ್ತ್ರೀಯ ದೇವಿ ಮಹಾತ್ಮೆಯಲ್ಲಿ ಅವಳು ಮಹಿಷಾಸುರನನ್ನು ಸಂಹಾರ ಸಂಹರಿಸಿದ ಬ್ರಹ್ಮಾಂಡದ ಸಮತೋಲವನ್ನು ಪುನಃಸ್ಥಾಪನೆ ಮಾಡಿದವಳು. ಭಗವದ್ಗೀತೆ ಏನು ಹೇಳುತ್ತೆ ನಾಲ್ಕು ನಾಲ್ಕು ಏಳು ಎಂಟರಲ್ಲಿ ಇದರೊಂದಿಗೆ ಹೊಂದಿಕೆ ಆಗುತ್ತೆ.
ಧರ್ಮ ಕ್ಷೀಣವಾದಾಗ ನಾನು ಸಮತೋಲನವನ್ನು ಪುನಃ ಸ್ಥಾಪನೆ ಮಾಡಲು ಅವತಾರ ಮಾಡ್ತೀನಿ ಅಂತ ಹೇಳ್ತಿಲ್ಲ, ಅದೇ ರೀತಿಯಲ್ಲಿ ಇವಳು ಅವತಾರ ಮಾಡಿರ್ತಕ್ಕಂಥವಳು ಅಂತ. ಇಲ್ಲಿ ನಿರ್ಣಯ ಏನಪ್ಪ ಅಂದರೆ, ಈ ಶ್ಲೋಕ ದೇವಿ ಲಲಿತೆ ಮಾತೃ ಸದೃಶ ದಯೆ, ದಿವ್ಯ ಆಳ್ವಿಕೆ, ಆಧ್ಯಾತ್ಮ ಶಕ್ತಿ, ಬ್ರಹ್ಮಾಂಡದ ಪಾತ್ರ ಮತ್ತು ಧರ್ಮವನ್ನು ರಕ್ಷಿಸಲು ಸಿದ್ಧತೆಯನ್ನು ಒಳಗೊಂಡ ಒಳಗೊಂಡಿದೆ. ಅವಳು ಸಾರ್ವತ್ರಿಕ ತಾಯಿ, ಸರ್ವೋಚ್ಚ ರಾಣಿ, ಶಕ್ತಿಯ ಸಿಂಹಾಸನ, ದಿವ್ಯ ಅಗ್ನಿಯ ಸ್ವರೂಪ ಅಂತ ಎಚ್ಚರವಾಗಿರುವ ರಕ್ಷಕಿ ಅಂತಲೂ ಕೂಡ ವರ್ಣನೆ ಮಾಡಿದೆ. ಈ ಮಂತ್ರದ ಮೇಲೆ ಧ್ಯಾನಿಸುವ ಮೂಲಕ ಭಕ್ತರು ಅವಳ ಆಶೀರ್ವಾದನ ಪಡಿಬೋದು, ಜ್ಞಾನವನ್ನು ಗಳಿಸ್ಬೋದು ಮತ್ತು ಆಧ್ಯಾತ್ಮಿಕ ಏಳಿಗೆಯನ್ನು ಅನುಭವಿಸ್ಬೋದು. ಇದು ಶಕ್ತಿ ಮತ್ತು ಚೈತನ್ಯ ಶಿವ ಅವಿಭಾಜ್ಯದ ಅವಿಭಾಜ್ಯ ಅಂಗ. ಶಿವ ಮತ್ತು ಶಕ್ತಿಗಳ ಒಗ್ಗೂಡುವಿಕೆ, ಐಕ್ಯನ ಇದು ಸುಂದರವಾಗಿ ಇದು ಚಿತ್ರಣ ಮಾಡುತ್ತೆ. ಈ ಒಂದು ಶ್ಲೋಕ ದಿವ್ಯ ಶಕ್ತಿಯ ಆಳ್ವಿಕೆ ಮತ್ತು ಜ್ಞಾನ ಕರುಣೆಯ ಸಾರವನ್ನು ಒಳಗೊಂಡಿದೆ. ಇದು ದೇವಿ ಉಪಾಸನೆಯ ಮೂಲಭೂತ ಅಂಶ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಶ್ರೀಮಾತ್ರೇ ನಮಃ. ಮೊದಲನೇ ಶ್ಲೋಕದ ಅರ್ಥವನ್ನು ನನಗೆ ಗೊತ್ತಾದಷ್ಟು ಅತೀ ಕಡಿಮೆಯಲ್ಲಿ ಹೇಳೀನಿ. ಇದು ತುಂಬ ದೊಡ್ಡ ವ್ಯಾಖ್ಯಾನ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಸಾಕು. ಎಷ್ಟು ತಿಳ್ಕೊಂಡು ಆ ದೇವಿಯನ್ನು ಆರಾಧನೆ ಮಾಡ್ತಾ ಇತ್ತು ಅಂದರೆ ಎಷ್ಟೋ ಮನೆಯಲ್ಲಿ ಮನ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ ಮತ್ತು ಸಾಕ್ಷಾತ್ ಆ ಮಹಾರಾಜ್ಞಿ ಅಲ್ಲಿ ನೆಲೆಸ್ತಾಳೆ. ಆದ್ದರಿಂದ ನಿಮ್ಮ ಎಲ್ಲರ ಮನೆಯಲ್ಲಿ ಆ ಭಗವತಿ ಶ್ರೀಮಾತೆ ಲಲಿತಾ ತ್ರಿಪುರ ಸುಂದರಿ ನೆಲೆಸ್ತಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಈ ಮೊದಲನೇ ಶ್ಲೋಕವನ್ನು ಮುಗಿಸ್ತೀನಿ. ನಮಸ್ಕಾರ.